ಹೈನುಗಾರಿಕೆಯಲ್ಲಿ ಬಹುಪಾಲು ಪ್ರತಿಶತ ಖರ್ಚು ಹಸುಗಳ ಮೇವು ಮತ್ತು ತಿಂಡಿಯದ್ದೇ ಆಗಿರುತ್ತೆ. ಈಗ ಈ ಕೈ ತಿಂಡಿಗಳ ಬೆಲೆ ಗಗನಕ್ಕೇರಿದೆ. ಹಾಗಾಗಿ ರೈತರಿಗೆ ಹೈನುಗಾರಿಕೆಯಲ್ಲಿ ಲಾಭ ಪಡೆಯಲು ಕಷ್ಟವಾಗ್ತಾ ಇದೆ. ಹೀಗಿರುವಾಗ ಇತ್ತೀಚೆಗೆ ಸುದ್ದಿಗೆ ಬಂದ ಅತೀ ಕಡಿಮೆ ಬೆಲೆಗೆ, ಅಂದರೆ ಬೇರೆ ಕೈ ತಿಂಡಿಗಳ ಬೆಲೆಯ ಕಾಲು ಭಾಗಕ್ಕೂ ಕಮ್ಮಿ ಬೆಲೆಯಲ್ಲಿ ಸಿಗುವ ಬಿಯರ್ ವೇಸ್ಟ್ ಬಗ್ಗೆ ನಮ್ಮ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಯುವ ಪ್ರಗತಿಪರ ರೈತ ಕಿರಣ್ ರವರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಸರ್, ಬೀರ್ ಓಟ್ಸ್ ಅಂದರೆ ಅದರಲ್ಲಿ ಒಂದೇ ಥರ ಓಟ್ಸ್ ಬರಲ್ಲ. ಬೀರ್ ಓಟ್ಸ್ ಒಂದು ಬರುತ್ತೆ, ಕೇಕ್ ಒಂದು ಬರುತ್ತೆ, ಗೆಣಸು ಒಂದು ಬರುತ್ತೆ, ಚಿಪ್ಸ್ ಒಂದು ಬರುತ್ತೆ. ಅದರಲ್ಲಿ ನಾನಾ ಥರ ಬರುತ್ತೆ ಸರ್. ಅದರಲ್ಲಿ ಏನು ಅಂದರೆ ಸರ್, ಇವಾಗ ಗೆಣಸು ಹಾಕಿರೋ ತಂಪಾಗುತ್ತೆ ಅಂತಾರೆ, ಚಿಪ್ಸ್ ಕಮ್ಮಿ ರೇಟಿಗೆ ಸಿಗ್ತದೆ, ಜೋಳದ ರೇಟು ಇದರಿಂದ ಹಾಕೋದ್ರಿಂದ ಅನುಕೂಲ ಐತೆ ಅಂತ ಒಬ್ರು ಅಂತಾರೆ. ಆಮೇಲೆ ಓಟ್ಸು, ಬೀರ್ ಓಟ್ಸು ಅದರಿಂದ ಭತ್ತದ ಒಟ್ಟಿಂದ ಬರುತ್ತೆ, ಅದು ಇನ್ನೂ ಅನುಕೂಲ ಐತೆ ಅಂತಾರೆ. ಕೇಕು ಅನ್ನೋದ್ರಿಂದ ಹಾಲು ಜಾಸ್ತಿ ಬರುತ್ತೆ, ಅದು ಇನ್ನೂ ಅನುಕೂಲ ಐತೆ, ಕಮ್ಮಿ ರೇಟಿಗೆ ಸಿಗುತ್ತೆ, ಬೂಸ ಪೀಡ್ಸ್ ಎಲ್ಲ ಜಾಸ್ತಿ ಹಾಕೋದ್ರಿಂದ ಅರ್ಧ ರೇಟಿಗೆ ಕೊಡ್ತಾರೆ, ಅನುಕೂಲ ಆಗುತ್ತೆ ದುಡ್ಡು ಅಂತಾರೆ. ಇಲ್ಲೊಂದು ಲಕ್ಷಕ್ಕೆ ತಂದರೆ ಸರ್ 50,000ಕ್ಕೆ ಹೋಗಲ್ಲ ಅಲ್ಲಿ. ಯಾಕೆಂದರೆ ಬೇರೆಯವ್ರಿಗಿಂತ ಹೆಚ್ಚಾಗಿ ನಾನು ಸ್ವಂತ ಹಾಕಿ ನನ್ನ ಹಸುಗಳಿಗೆ ಅನುಭವ ಆಗಿರೋದ್ರಿಂದ ಹೇಳ್ತೀನಿ, ನಾನು ಒಬ್ಬಾಕಿಲ್ಲ. ಬೀರ್ ಓಟ್ಸ್ ಒಳ್ಳೇದು, 10 ಜನಕ್ಕೆ ಹಾಕಿಂದ ನಾನೇ ಹಾಕಿಸಿದ್ದು ಉಂಟು. ಎಲ್ಲ ಕಡೆಗೂ ಹಾಕ್ಸಿ ನಾನು ಬೀರ್ ಓಟ್ಸು ಕಮ್ಮಿ ರೇಟು 12 ರೂಪಾಯಿ 13 ರೂಪಾಯಿ, ಹಾಲು ಜಾಸ್ತಿ ಬರುತ್ತೆ. ಆಮೇಲೆ ಹಾಲು ಜಾಸ್ತಿ ಆಗೋದು ನಿಜನೇ, 15 ಲೀಟ್ರ್ ಕರೆಯವು 18 ಲೀಟ್ರೂ ಕರೆದವೆ, 19 ಲೀಟ್ರ್ ಕರೆದವೆ, 20 ಲೀಟ್ರ್ ಕರೆದವೆ, ಹಾಲು 100ಕ್ಕೆ 100 ಜಾಸ್ತಿ ಆಗುತ್ತೆ. ಅದರಿಂದ ಏನು ತೊಂದರೆ ಆಗುತ್ತೆ ಅಂದರೆ ಸ್ಟಾರ್ಟಿಂಗ್ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಅದರಲ್ಲಿ ಚೆನ್ನಾಗಿರುತ್ತೆ ಸರ್ ಪ್ರಾಫಿಟ್ಟು. ಈಗ ಏನಾದ್ರು ಒಂದು ತಿಂಗಳು ಏನು ನೋಡಿದಕ್ಕೆ ಹಾಲು ಜಾಸ್ತಿ ಬಂದಕ್ಕೆ ಆಸೆ ಆಗುತ್ತೆ, ಹಾಕಿ ಸರ್ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬೀರ್ ಓಟ್ಸು ಸರ್ ನೀವು ಪುಸ್ಕಟೆ ಕೊಟ್ಟರು ಹಾಕ್ಬಾರ್ದು, ಪ್ರತಿ ಒಂದು ಐಟಮನ್ನು ಪುಸ್ಕಟೆ ಕೊಟ್ಟರು ಹಾಕ್ಬಾರ್ದು ಸರ್. ಅದು ಹಾಕೋದ್ರಿಂದ ಏನು ಅಂದರೆ ಸರ್, ಅದಕ್ಕೆ ಹಸುಗಳಿಗೆ ನಾವು ಒಂಥರ ಒಂದು ರೀತಿ ವಿಷ ಹಾಕ್ದಂಗೆ. ಮೇವು ಬೇಕಾದ್ರೆ ಒಂದು ರೀತಿ ಬೇಕಾದ್ರೆ ನಿಮ್ಮ ಇಲ್ಲ ಅಂದರೆ ಬೇಕಾದ್ರೆ ಫುಡ್ನೇ ಹಾಕ್ಬಿಡಿ, ಬರೀ ಮೇವೆಲ್ಲ ಹಾಲು ಕರ್ದ್ಬಿಡಿ, ಅದು ಹಾಕ್ಬಿಡಿ. ಏನಾಗುತ್ತೆ ಅಂದರೆ ಸರ್, ನಾನು ಹಸುಗಳಿಗೆ ಎಲ್ಲಕ್ಕೂ ಹಾಕ್ತೆ ಸರ್. ಮೊದಲಿದ್ದ ಹಸುಗಳು ಅವೆಲ್ಲನೂ ಯಾವನು ಮಡಿಕೊಳ್ಳೋದೆಲ್ಲ ಕೊಟ್ಬಿಟ್ಟೆ ಸರ್. ಒಂದು ಹಸ ಬಿದ್ದೋಯ್ತು, ಕಾಲು ಕೊಡ್ದಲೆಯ ಕಾಲೆಲ್ಲ ಚಿನ್ನಿ ಗೊರ್ಸೆಲ್ಲ ಇದ್ದಾಗಿ ಹಸನೇ ಬಿದ್ದೋಯ್ತು, ಅದು ಎದ್ದೇಳೋಕ್ಕಾಗಲಿಲ್ಲ. ಅದು ಏನಾಗುತ್ತೆ ಅಂದರೆ ಸರ್, ಅದು ಒಂಥರ ಹಸುಗಳು ಫುಡ್ ಕೊಟ್ಟಂಗೆ ಆಮೇಲೆ ನಾಲಿಗೆ ಎರಿತವೆ, ನೆಳ್ಳ ಜಾಸ್ತಿ ಆಗುತ್ತೆ, ಕೂದಲಾಕತ್ತವೆ, ಕಾಲಲ್ಲಿ ಅಂಶ ಕಮ್ಮಿ ಆಗುತ್ತೆ. ದನ ಮಾಮೂಲಿ ಹಿಂಗೆ ಬಿರ್ಸೋ ಕೊಡವು ನಿಂತೋಗುತ್ತೆ. ಅದರಲ್ಲಿ ಏನು ಅಂದರೆ ಆಮೇಲೆ ದನ ಫುಲ್ ವೀಕ್ ಆಗ್ಬಿಡುತ್ತೆ ಸರ್, ಫುಲ್ ವೀಕ್ ಆಗುತ್ತೆ, ಆಟೋಮೆಟಿಕ್ ವೀಕ್ ಆಗುತ್ತೆ. ಆಮೇಲೆ ಕೆಲವರು ಗಬ್ಬ ನಿಲ್ತವೆ ಅಂದರೆ ಗಬ್ಬ ನಿಲ್ಲೋದ್ರಲ್ಲಿ ಏನು ತೊಂದರೆ ಇತ್ತು, ಗಬ್ಬ ನಿಂತಿತ್ತು ಸರ್ ನಮ್ಮದು ಹೊಸ. ಆಮೇಲೆ ಕರ ಹಾಕೋದಕ್ಕೆ ಸಣ್ಣದಾಗಿ ಕರ ಹಾಕ್ತು, ಆಮೇಲೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಸರ್. ಬೀರ್ ಓಟ್ಸ್ ಮಾತ್ರ ಯಾವತ್ತೂ ಬಳಸ್ಬೇಡಿ ಸರ್. ನಾವು ಬಳಸಿದ್ದೀವಿ, ನಮ್ಮಿಂದ 10 ಜನಕ್ಕೆ ಬಳಸಿಸಿದ್ದೀವಿ, ಆಮೇಲೆ ಬೇಡ ಅಂತಲೂ ಹೇಳಿದ್ದೀವಿ. ಆ ವಿಚಾರದಲ್ಲಿ ಸರ್ ಸ್ವಂತ ಅನುಭವ ಸರ್. ಕೇಕ್ ಐತೆ, ಆಮೇಲೆ ಬೀರ್ ಓಟ್ಸ್ ಐತೆ, ಆಮೇಲೆ ಚಿಪ್ಸ್ ಐತೆ, ಗೆಣಸು ಐತೆ, ಅದ್ರಲ್ಲಿ ನಾನಾ ರೀತಿ ಐತೆ, ಯಾವುದೂ ಬಳಸೋದಲ್ಲ ಸರ್ ನನ್ನ ಪ್ರಕಾರ. ಒಳ್ಳೆ ಕಡಲೆಕಾಯಿ ಹಿಂಡಿ, ರವೆ ಬೂಸ ಹಾಕಿ, ಕಡಲೆ ಒಟ್ಟು ಹಾಕಿ, ಜಿಂಕೆ ಬೂಸ ಹಾಕಿ, ಫೀಡಿಂಗ್ ಐಟಮ್ ಯಾವ್ದನ್ನಾರ ಕೊಡಿ ಸರ್. ನಾವು ಆ ಪೀಡ್ ಹಾಕಿ ಈ ಪೀಡ್ ಹಾಕಿ ನಾಕಲ್ಲ, ನಾವು ಕಾರ್ಗಿಲ್ ಹಾಕ್ತೀವಿ ಹೆಚ್ಚು ನಿಮಗೆ ಕರಿ ಪೀಡೆ ಸಪ್ರೇಟ್ ಹಾಕ್ತೀವಿ, ಗಬ್ಬದಸಿಗೆ ಸಪ್ರೇಟ್ ಪೀಡ್ ಹಾಕ್ತೀವಿ. ಯಾಕೆಂದರೆ ನಮ್ಮ ದೊಡ್ಡವರು ಇರೋದ್ರಿಂದ ನಿಮ್ಗೆ ಯಾವ ಪೀಡ್ ಐಟಮಲ್ಲಿ ತಿಂಡಿ ಐಟಮಲ್ಲಿ ಯಾವ ಬೇಕಾದ್ರೂ ಹಾಕಿ, ಕೇಕು ಓಟ್ಸ್ ಮಾತ್ರ ಯಾವತ್ತೂ ಹಾಕ್ಬೇಡಿ ಸರ್. ನಿಮ್ಮ ಕಂಟ್ರೋಲಾಗಿ ಎಷ್ಟು ಬೇಕು ಅಷ್ಟೇ ಹಾಕಿ ಬೇಕಾರೆ, ಅದರಲ್ಲಿ ಏನು ತಪ್ಪಿಲ್ಲ ಸರ್. ಓಟ್ಸು ಕೇಕ್ ಮಾತ್ರ ಯಾವತ್ತೂ ಜನ ಬಳಸಬಾರ್ದು ಅಂತ ನಾನು ಇಷ್ಟಪಡ್ತೀನಿ. ಅವ್ರು ಬಳಸಿದ್ಮೇಲೆ ಅವ್ರಿಗೆ ಸ್ವಂತ ಅನುಭವ ಆಗುತ್ತೆ, ನಾವು ಹೇಳಿದ ಮೇಲೆ ಅನ್ನೋಲ್ಲ, ಅವರು ಬಳಸಿರೋರಿಗೆ ಸ್ವಂತ ಅನುಭವ ಗೊತ್ತಾಗಿರುತ್ತೆ ಸರ್.
ಈಗ ಅದನ್ನ ಬಿಟ್ಟು ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಹಾಂ
ಈಗ ಏನೇನು ಹಾಕ್ಬೋದು ಅಂದರೆ?
ಸರ್, ನಾನು ನನ್ನ ಪ್ರಕಾರ ಸರ್, ನಾನು ಹಾಕೋದ್ರಿಂದ ನಾನು ಹೇಳ್ತೀನಿ ಕೇಳಿ ಸರ್, ಕೆಲವರಿಗೆ ತಿಂಡಿ ರೇಟ್ ಎಲ್ಲ ಅವರೇಜ್ ಮಾಡ್ಕೊಂಡು ನಾವು ದನ ಸಾಕ್ಬೇಕಾಗುತ್ತೆ ಸರ್. ಈಗ ಒಂದು ಹೊಸ ಹಾಲು ಎಷ್ಟು ಕೊಡ್ತದೆ ಅದ್ರ ಮೇಲೆ ನಾವು ತಿಂಡಿ ಕೊಡ್ಬೇಕು ಸರ್. ಈಗ ಒಂದು ಹೊಸ 15 ಲೀಟ್ರ್ ಕೊಡ್ತದೆ, ಬೆಳಗ್ಗೆ ತಿಂಡಿ ಎಷ್ಟು ಕೊಡಬೇಕು, ಸಂಜೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಸರ್. ಈಗ ನಾನು ಒಂದು 15 ಲೀಟ್ರ್ ಹಾಲು ಕೊಡೋ ಹಸಿಗೆ ಸರ್ ನಾನು 5 kg ಕೊಡ್ತೀನಿ ಎಲ್ಲ ಮಿಕ್ಸಲ್ಲಿ. ಒಂದು 3.5 kgನೂ ಕೊಡ್ತೀನಿ ಸರ್ ತಿಂಡಿ ಎಲ್ಲ, 4 kg feeding ಕೊಡ್ತೀನಿ, ಒಂದು ಅರ್ಧ kg ಹಿಂಡಿ ಕೊಡ್ತೀನಿ ಸರ್, ಒಂದು ಅರ್ಧ kg ಒಟ್ಟು ಕೊಡ್ತೀನಿ. ಇಷ್ಟೇ ಐಟಮ್ ಸರ್ ನಾನು ಬಳಸೋದು. ಅಷ್ಟು ಐಟಮ್ ಬೆಳಗ್ಗೆ ಒಂದು ಟೈಮ್ ಕೊಡೋದು. ಆಮೇಲೆ ಮಿನರಲ್ ಮಿಕ್ಸರ್ ಸರ್. ಆಮೇಲೆ ಇನ್ನೊಂದೇನು ಅಂದರೆ ಲಿವರ್ ಟಾನಿಕ್ ಬಳಸೋದ್ರಿಂದ ದನ ಚೆನ್ನಾಗಿರ್ತವೆ. ಲಿವರ್ ಟಾನಿಕ್ ಹಾಕಿರೋ ಒಳ್ಳೇದು ಸರ್. ಲಿವರ್ ಟಾನಿಕ್ ಸರ್ ಬೆಳಿಗ್ಗೆ ಏನಿಲ್ಲ ಸರ್, ಒಂದು 50 ml liver tonic ಹಾಕ್ಬೋದು. ನಾವು ಅಂದರೆ ಒಂದು 20 ml ಹಾಕತ್ತೀನಿ, ಒಂದು 20 ml ದೊಡ್ಡ ಹಸ್ಕು ಹಸಿ ಮೇಲೆ ಹೋಯ್ತು ಸರ್.